Welcome back to my channel ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ತಿಳ್ಕೊಳ್ಳೋಣ. ತುಂಬ ಸರಳವಾದ ಪರಿಹಾರ. ಇಪ್ಪತ್ನಾಲ್ಕು ಹಣದ ಸಮಸ್ಯೆ ಕೂಡ ತೀರಿ ಯಾವುದೋ ಒಂದು ರೀತಿಯಲ್ಲಿ ಯಾವುದೋ ಒಂದು ಮುಖಾಂತರ ನಮಗೆ ಹಣ ಮತ್ತೆ ನಮ್ಮ ಹತ್ರ ಬರುತ್ತೆ. ಸಂಪತ್ತನ್ನು ಗಳಿಸಿಕೊಳ್ಳುವ ವಿಶೇಷವಾದ ಒಂದು ಮಾರ್ಗ ಸ್ನೇಹಿತರೆ. ನಮ್ಮ ಶಾಸ್ತ್ರಗಳಲ್ಲಿ ಅರಿಶಿಣಕ್ಕೆ ತುಂಬ ಪ್ರಾಮುಖ್ಯತೆ ಇದೆ. ಪ್ರತಿಯೊಂದಕ್ಕೂ ಪೂಜೆ ಪುನಸ್ಕಾರಕ್ಕೆ, ಮುತ್ತೈದೆ ಯಾವುದಕ್ಕೆ ಆಗಲಿ, ನಮ್ಮ ಮನೆಗೆ ಹೆಣ್ಮಗಳು ಬರಬೇಕಂದ್ರೂ, ಒಂದು ಮದುವೆ ಸಂಪ್ರದಾಯಕ್ಕೆ, ಯಾವುದಕ್ಕೆ ಆಗಲಿ ಅರಿಶಿಣವನ್ನು ತುಂಬ ಪ್ರಧಾನವಾಗಿ ನಾವು ತೆಗೆದುಕೊಳ್ತೀವಿ. ಆ ಅರಿಶಿಣದಿಂದ ನಮಗೆ ಎಷ್ಟು ಈ ಸಾಂಪ್ರದಾಯಿಕ ವಿಚಾರಗಳಲ್ಲಿ ತಗೊಳ್ತೀವೋ ಅದೇ ರೀತಿ ನಮ್ಮ ಒಂದು ಹಣಕಾಸಿನ ಸಮಸ್ಯೆಗೂ ಕೂಡ ಇದು ತುಂಬ ಉಪಯೋಗ ಆಗುತ್ತೆ. ಅದಕ್ಕೂ ಮುಂಚೆ ವಿಜಯಲಕ್ಷ್ಮಿ ಅನ್ನೋರ್ದು ಒಂದು ಕಮೆಂಟ್ ಓದೋಣ. ಅಕ್ಕ, ನಿಮ್ಮಿಂದ ನಮಗೆ ತುಂಬ ಒಳ್ಳೆಯದಾಗಿದೆ ಅಕ್ಕ. ನಮ್ಮ ಕಷ್ಟಗಳೆಲ್ಲ ತುಂಬ ತುಂಬ ನಮ್ಮ ಕಷ್ಟಗಳಿಗೆ ತುಂಬ ಹೆಲ್ಪ್ ಆಗಿದೆ ಮಂತ್ರದಿಂದ. ನಿಮ್ಮ ಫ್ಯಾಮ್ಲಿಗೂ ಕೂಡ ಅಮ್ಮ ಒಳ್ಳೆಯದು ಮಾಡಲಿ ಅಕ್ಕ, thanks ಅಕ್ಕ, ಗಾಡ್ ಬ್ಲೆಸ್ you ಅಂತ ಹೇಳಿದ್ದಾರೆ. ತುಂಬ ಖುಷಿಯಾಗುತ್ತೆ ವಿಜಯಲಕ್ಷ್ಮಿ. ಇದೇ ರೀತಿ ನಿಮ್ಮ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಸದಾ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಈ ದಿನ ತುಂಬ ಸರಳವಾಗಿ ನೋಡಿ, ನಾವು ಪ್ರತಿನಿತ್ಯ ಒಂದು ಪೂಜೆಗೆ ಅರಿಶಿಣ ಕುಂಕುಮನ ಯಾವ ರೀತಿ ತಗೊಳ್ತೀವಿ, ಅರಿಶಿಣನ ಎಷ್ಟು ಪ್ರಧಾನವಾಗಿ ತಗೊಳ್ತೀವಿ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಈ ಅರಿಶಿಣದಲ್ಲಿ ನಮ್ಮ ಅಡುಗೆ ಮನೆಯಲ್ಲೇ ಇರುವಂತಹ ವಸ್ತುನ ಹಾಕೋದ್ರಿಂದ ನಾವು ಈ ಹಣಕಾಸಿನ ಸಮಸ್ಯೆಗಳು ತೀರಿ ಇಪ್ಪತ್ನಾಲ್ಕು ಹಣದ ಸಮಸ್ಯೆಯನ್ನು ತೀರಿಸ್ಕೊಂಡು ಅದೆಲ್ಲ ಬಗೆಹರಿಯುತ್ತೆ. ಯಾವುದೋ ಒಂದು ಮುಖಾಂತರ ನಮಗೆ ಹಣ ಅನ್ನೋದು ಬಂದು ನಮ್ಮ ಕೈ ಸೇರುತ್ತೆ. ಅಷ್ಟು ಅದೃಷ್ಟ ಅನ್ನೋದು ತಂದುಕೊಡುತ್ತೆ ಸ್ನೇಹಿತರೆ. ಇದನ್ನು ನೀವು ನಾಳೆ ಗುರುವಾರ ಮಾಡ್ಕೊಳ್ಳಿ. ಗುರುವಾರ ತುಂಬ ವಿಶೇಷವಾಗಿರುತ್ತೆ. ನೀವು ಬ್ರಾಹ್ಮಿ ಮುಹೂರ್ತದಲ್ಲಾದ್ರೂ ಯಥಾವತ್ತಾಗಿ ಸ್ನಾನ ಮಾಡಿ ಪೂಜೆ ಏನಾದರೂ ಮಾಡುವಾಗ ದೇವರ ಕೋಣೆಗೆ ಹೋಗ್ತಿರಲ್ವ, ಆವಾಗ ಈ ಪರಿಹಾರನ ಕೂಡ ಮಾಡ್ಕೊಳ್ಬಹುದು. ಹಾಗೆ ನೀವು ದೇವರ ಮನೆಯಲ್ಲೂ ಮಾಡ್ಕೊಳ್ಬಹುದು. ಇಲ್ಲ ನೀವು ಅಡುಗೆ ಮನೆಯಲ್ಲೇ ಅರಿಶಿಣಕ್ಕೆ ಅಂತಂದ್ಬಿಟ್ಟು ಒಂದು ಡಬ್ಬಿ ಏನಾದರೂ ದೊಡ್ಡದಾಗಿ ಇಟ್ಕೊಂಡಿದ್ರೆ ಅದರಲ್ಲೂ ಕೂಡ ಮಾಡ್ಕೊಳ್ಬಹುದು. ಅಷ್ಟು ವಿಶೇಷವಾಗಿರುತ್ತೆ. ಇದಕ್ಕೆ ನಮಗೆ ಬೇಕಾಗಿರೋದು ಸ್ವಲ್ಪನೇ ಸ್ವಲ್ಪ ಕೆಂಪು ಬಟ್ಟೆ, ಪಚ್ಚ ಕರ್ಪೂರ ತಪ್ಪದೇ ಇದಕ್ಕಿರಲೇಬೇಕು ಸ್ನೇಹಿತರೆ. ಬೇರೆ ಕರ್ಪೂರನ ನೀವು ನಾರ್ಮಲ್ ಕರ್ಪೂರನ ತಗೊಳ್ಳೋದಕ್ಕೆ ಹೋಗಬೇಡಿ ಈ ಪರಿಹಾರಕ್ಕೆ. ಸ್ವಲ್ಪ ತಗೊಳ್ಳಿ, ಏನು ಜಾಸ್ತಿ ಏನು ಬೇಕಾಗಿರಲ್ಲ. ನಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ ಸ್ನೇಹಿತರೆ. ಒಂದು ಡಬ್ಬಿ ತೆಗೆದು ಇಟ್ಕೊಂಡ್ರೆ ಎಲ್ಲ ಈ ಸುಗಂಧ ಭರಿತವಾದ ವಸ್ತುಗಳೆಲ್ಲ ನಮಗೆ ತೆಗೆದು ಇಟ್ಕೊಂಡ್ರೆ ಪೂಜೆಗಳಿಗೆ, ಈ ರೀತಿ ಅನುಷ್ಠಾನಗಳಿಗೆ ತುಂಬ ಉಪಯೋಗ ಆಗುತ್ತೆ. ತಪ್ಪದಿರ ನೀವು ನಿಮ್ಮ ಮನೆಯಲ್ಲಿ ಇದ್ದರೆ ಇದನ್ನೇ ಬಳಸ್ಕೊಳ್ಳಿ, ಇಲ್ಲಾಂದರೆ ತಗೊಂಡು ಬಂದು ನೀವು ಮತ್ತೆ ಈ ಪರಿಹಾರನ ಮಾಡ್ಕೊಳ್ಬಹುದು. ಸ್ವಲ್ಪ ಪಚ್ಚ ಕರ್ಪೂರ ಹಾಗೆ ಇಲ್ಲಿ ಬೆಳ್ಳುಳ್ಳಿನ ನೋಡಿಸ್ತಾ ಇದ್ದೀನಿ. ತುಂಬ ವಿಶೇಷವಾಗಿರುತ್ತೆ ಸ್ನೇಹಿತರೆ. ಅಡುಗೆ ಮನೆಯಲ್ಲೇ ಎಷ್ಟೊಂದು ಅಡಗಿದೆ, ಆದರೆ ಅದ್ರ ಬಗ್ಗೆ ನಮಗೇನು ಗೊತ್ತಿರಲ್ಲ. ಆ ವಸ್ತುಗಳಿಂದನೇ ನಾವು ನಮ್ಮ ಎಷ್ಟೇ ಕಠಿಣವಾದ ಸಮಸ್ಯೆಗಳನ್ನು ಕೂಡ ಬಗೆಹರಿಸಿಕೊಳ್ಳುವಷ್ಟು ಶಕ್ತಿ ಇದೆ. ಒಂದೇ ಒಂದು ಎಸಳು ಬೆಳ್ಳುಳ್ಳಿನ ತಗೊಳ್ಳಿ, ಇದರ ಬದಲು ಜಾಜಿಕಾಯಿ ಬರುತ್ತೆ, ಅದನ್ನಾದರೂ ನೀವು ಹಾಕ್ಕೊಳ್ಬಹುದು, ಇಲ್ಲಾಂದರೆ ಇದಾದರೂ. ನೋಡಿ, ಎರಡು ವಸ್ತುಗಳನ್ನ ತಿಳಿಸ್ತಾ ಇದ್ದೀನಿ. ಈ ಎರಡು ವಸ್ತುಗಳಲ್ಲಿ ನಿಮಗೆ ಯಾವುದು ಬೇಗ ಸಿಗುತ್ತೋ ಅದನ್ನೇ ನೀವು ತಗೊಳ್ಬಹುದು. ಈ ಬೆಳ್ಳುಳ್ಳಿ ಒಂದು ಎಸಳು, ಪಚ್ಚ ಕರ್ಪೂರ ಕೆಂಪು ಬಟ್ಟೆನಲ್ಲೇ ಸ್ವಲ್ಪನೇ ಗಂಟಾಗುತ್ತೆ, ಕಟ್ಟಿಬಿಟ್ಟು ನೀವು ಅರಿಶಿಣದ ಡಬ್ಬಿಯಲ್ಲಿ ಹಾಕಿಬಿಡಿ. ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು ಪೂಜೆ ಮಾಡೋದಾದರೆ ಅದರಲ್ಲೇ ಹಾಕಿ, ಇಲ್ಲಾಂದರೆ ಸಂಧ್ಯಾಕಾಲದಲ್ಲಿ ಏನಾದರೂ ಪೂಜೆ ಮಾಡುವ ಸಮಯ ಬಂದಿದ್ದರೆ ಆ ಸಮಯಕ್ಕೂ ಕೂಡ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಇಲ್ಲ ನೀವು ಈ ಸಮಯನ ಬಿಟ್ಟು ಇನ್ನು ಯಾವುದೋ ಒಂದು ಒಂಬತ್ತು ಹತ್ತು ಗಂಟೆ ಹಂಗೆ ಏನಾದರೂ ಪೂಜೆ ಮಾಡ್ಕೊಳ್ತೀವಿ ಅನ್ನೋರಾದ್ರೂ ತಪ್ಪದೇ ಮಾಡ್ಕೊಳ್ಬಹುದು, ತೊಂದರೆ ಏನೂ ಇಲ್ಲ. ಈ ರೀತಿ ನೀವು ಮಾಡ್ಕೊಳ್ಳಿ. ಹಾಗೆ ಅದನ್ನ ಯಾವಾಗ ತೆಗಿಬೇಕು ಅನ್ನೋದನ್ನು ನಿಮ್ಗೆ ಡೌಟ್ ಬರಬಹುದು. ಇದನ್ನು ತಿಂಗಳಿಗೊಮ್ಮೆ ಬದಲಾಯಿಸ್ಕೊಳ್ಬಹುದು ಸ್ನೇಹಿತರೆ, ಏನೂ ಆಗೋದಿಲ್ಲ. ಅದರಲ್ಲಿ ಇನ್ನೂ ಏನೇ ಒಂದು ಇದ್ರೂ ನಮಗೆ ಹಣದ ಆಕರ್ಷಣೆ ಎಳೆಯೋ ಅಷ್ಟು, ಹಣದ ಆಕರ್ಷಣೆ ಮಾಡುವಷ್ಟು ಶಕ್ತಿ ಇರೋದ್ರಿಂದ ಒಂದು ತಿಂಗಳು ಬಿಟ್ಟು ಮತ್ತೆ ನೀವು ಬದಲಾಯಿಸ್ಕೊಳ್ಬಹುದು. ಈ ರೀತಿ ಮಾಡಿಕೊಂಡು ಎಲ್ಲ ತೊಂದರೆಗಳನ್ನು ದೂರ ಮಾಡ್ಕೊಳ್ಳಿ. ಇಷ್ಟೇ ಸರಳವಾಗಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.